ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಎಮ್ ಎಸ್ ಕ್ರಿಯೇಷನ್ಸ್ಗೆ ಸ್ವಾಗತ ಅಂತ ಹೇಳ್ತಾ, ರೂಪನಾತ್ಮಕ ಮೌಲ್ಯಮಾಪನ ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು learning based assessment L B A ಮೇಲೆ ಒಂದು ಗಣಿತದ ಪ್ರಶ್ನೆ ಪತ್ರಿಕೆಯನ್ನು ಎಸ್ ಎಸ್ ಎಲ್ ಸಿ ಅವರಿಗಾಗಿ ತೆಗೆದಿದ್ದೀವಿ. ಸೊ ಇದು ಒಂದು ಗಂಟೆ ಸಮಯ, ಇಪ್ಪತ್ತು ಅಂಕಗಳ ಪರೀಕ್ಷೆ. ಸೊ ಉತ್ತರಗಳಿದ್ದಾವೆ. ಸೊ ಇಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನು ನಿಮ್ಮ ಎಕ್ಸಾಮ್ಗೆ ಬರ್ತಕ್ಕಂಥ ರೀತಿಯಲ್ಲೇ ಕೊಟ್ಟಿದ್ದೀವಿ. ಅವುಗಳನ್ನು ನೋಡಿ ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಫಸ್ಟ್ ಮೇನ್ಸಲ್ಲಿ ನಾವು ಏನು ಮಾಡಿದ್ದೀವಿ ಅಂತಂದರೆ, ಒಂದು ಮೂರು ಬಹು ಆಯ್ಕೆ ಪ್ರಶ್ನೆಗಳಿದ್ದಾವೆ. ಸೊ ಪ್ರಶ್ನೆ ಇತ್ತು, ಈ ಕೆಳಗಿನವುಗಳಲ್ಲಿ ಯಾವುದನ್ನು ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ ಅಂತ ಕೇಳಿದರು. A root three, B root four, C root five, D root seven. So ಭಾಗಲಬ್ಧ ಸಂಖ್ಯೆ ಅಂದರೆ ಭಾಗವಾಗಬೇಕು. ಸೊ ಅದರಲ್ಲಿ ನಾಲ್ಕು ಅಂತಕ್ಕಂಥದ್ದು ಭಾಗವಾಗ್ತದೆ. ಸೊ ಹೀಗಾಗಿ root four is the right answer. ಪ್ರಶ್ನೆ ಎರಡು, ಒಂದು ಬಹು ಒಂದು ವರ್ಗ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟಿರ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ವರ್ಗ, ರೇಖೆ, ಘನ ಆ ಮೂರರ ಬಗ್ಗೆ ನಿಮಗೆ ವ್ಯತ್ಯಾಸ ಗೊತ್ತಿರಬೇಕು. ಇಲ್ಲಿ ವರ್ಗ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಆಪ್ಷನ್ ಸಿ ಎರಡು ಅಂತಕ್ಕಂಥದ್ದು ರೈಟ್ ಆನ್ಸರ್ ಬರ್ತದೆ. ಮೂರನೇ ಪ್ರಶ್ನೆ ಇತ್ತು, ಎರಡು ಎಕ್ಸ್ ಪ್ಲಸ್ ಮೂರು ವೈ is equal to ಹದಿನಾರು ಈ ರೇಖಾತ್ಮಕ ಸಮೀಕರಣಕ್ಕೆ ಸರಿಹೊಂದುವ ಎಕ್ಸ್ ಮತ್ತು ವೈಗಳ ಬೆಲೆಗಳನ್ನು ಕಂಡುಹಿಡಿರಿ ಅಂತ ಕೇಳಿದರು. ವೆರಿ ಸಿಂಪಲ್ ಅದ. ಅಲ್ಲಿ two x plus three y is equal to sixteen ಅದ. ಇದರಲ್ಲಿ ಎಕ್ಸ್ ಬೆಲೆ ಐದು ಆಗ್ತದ, ವೈ is equal to ಎರಡು ಆಗ್ತದ. ಸೊ ಅದು ಆಪ್ಷನ್ ಎದಲ್ಲದ, A is the right answer. ಇನ್ನು ಒನ್ ಮಾರ್ಕ್ ಕ್ವಶನ್ಸ್ಗೆ ಬರ್ತೀನಿ. ಪ್ರತಿ ಸರಿ ನಿಮಗೆ ಕೇಳ್ತಾರೆ, ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿರಿ ಅಂತ ಪ್ರತಿ ಸರಿ ಬರ್ತಕ್ಕಂಥ ಒಂದು ಪ್ರಶ್ನೆ. ಇಲ್ಲಿ ಏನು ಹೇಳ್ತದಂದ್ರೆ, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ಬೋದು ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರ್ತದೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಇದು ಭಾಳ ವೆರಿ ವೆರಿ ಇಂಪಾರ್ಟೆಂಟ್ ಫ್ರೆಂಡ್ಸ್. ನೀವು ಅಂಕಗಣಿತದ ಮೂಲ ಪ್ರಮೇಯನ ಬೈಹಾರ್ಟ್ ಮಾಡಿರಿ. ಸೊ ಎಕ್ಸಾಮಲ್ಲಿ ನಿಮಗೆ ಒಂದು ಅಂಕವನ್ನು ಕೊಟ್ಟೆ ಕೊಡ್ತಾರೆ. ಸೊ ಇನ್ಕ ನಾವು ಹೇಳಿದ್ದೀವಿ, ಒಂದು ಘನ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟು? ಇಲ್ಲಿ ಒಂದು ನಿಮಗೆ ಹೇಳ್ತೀನಿ, ರೇಖೆದು ಒಂದಿರ್ತದ, ವರ್ಗದ್ದು ಎರಡು ಇರ್ತದ, ಓಕೆ, ಘನದ ಎಷ್ಟು ಇರ್ತದ? ಮೂರು ಇರ್ತದ. ಈ ಶೂನ್ಯತೆಗಳ ಸಂಖ್ಯೆಯನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ರಿ. ರೇಖಾತ್ಮಕದ್ದು ಒಂದು, ಘನದು ಮೂರು, ವರ್ಗದ್ದು ಎರಡು. ಮುಂದಿನ ಪ್ರಶ್ನೆ, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಸ್ಥಿರ ಜೋಡಿಗಳಾಗಿದ್ದರೆ ಅವು ಎಷ್ಟು ಪರಿಹಾರವನ್ನು ಹೊಂದಿರ್ತವೆ ಅಂತ ಕೇಳಿದರು. ಅವ್ರ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂದ್ರೆ, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಸ್ಥಿರ ಜೋಡಿಗಳಿದ್ದಾವೆ. ಅಸ್ಥಿರ ಅಂತಂದ್ರೆ ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಪರಿಹಾರ ಬರೋದಿಲ್ಲ. ಸೊ ಪರಿಹಾರ ಹೊಂದಿರೋದಿಲ್ಲ ಅಂತ ನೀವು ಬರೆದ್ರೆ ಸಾಕು. ಇನ್ನು ಎರಡು ಅಂಕದ ಮೂರು ಪ್ರಶ್ನೆಗಳನ್ನು ಕೊಟ್ಟಿದ್ದೀವಿ. ಪ್ರತಿಯೊಂದು ಪ್ರಶ್ನೆನೂ ಇಂಪಾರ್ಟೆಂಟ್ ಅದ. ಸೊ ಮೊದಲ ಪ್ರಶ್ನೆ ಏನು ಕೊಟ್ಟಿದ್ರಂದ್ರೆ, ಏಳು ಗುಣಿಸು ಹನ್ನೊಂದು ಗುಣಿಸು ಹದಿಮೂರು ಕೂಡಿಸು ಹದಿಮೂರು ಅಂತ ಇದೆ. It means seven into eleven into thirteen plus thirteen. ಈ ಸಂಯುಕ್ತ ಸಂಖ್ಯೆಯ ಹೇಳಿಕೆಯನ್ನು ಸಮರ್ಥಿಸ್ರಿ ಅಂತ ಕೊಟ್ಟಿದ್ರು. ಸೊ ಇಲ್ಲಿ ಏನು ಬರಿಬೇಕಾಗಿತ್ತಪ್ಪ ಅಂತಂದ್ರೆ ಹದಿಮೂರು ಇದೆ. ಸೊ ಹದಿಮೂರನ್ನು ಏನು ಮಾಡ್ಬೋದ? ಹದಿಮೂರು ಏಳು ಇಂಟು ಹನ್ನೊಂದು ಪ್ಲಸ್ ಒಂದು ಇದೆ. ಸೊ ಹದಿಮೂರನ್ನು ಕಾಮನಾಗಿ ತಗೊಂಡು ಹೋಗೋಣ. ಸೊ ಆವಾಗ ಎಷ್ಟಾಗ್ತದೆ? ಇಲ್ಲಿ ಇನ್ನೊಂದು ಬ್ರ್ಯಾಕೆಟ್ ಕೊಡಬೇಕಾಗಿತ್ತು. ಎಸ್, ಹದಿಮೂರನ್ನು ಕಾಮನ್ ತೊಗೊಂಡಿದ್ದಾರೆ. ಏಳು ಹನ್ನೊಂದಲ ಎಪ್ಪತ್ತೇಳು, ಎಪ್ಪತ್ತೇಳರಾಗ ಒಂದು ಕೂಡಿಸಿದ್ರೆ ಎಪ್ಪತ್ತೆಂಟು ಬತ್ತು. ಓಕೆನಾ? ಅಂದರೆ ಏಳು ಗುಣಿಸು ಹನ್ನೊಂದು ಗುಣಿಸು ಹದಿಮೂರು ಪ್ಲಸ್ ಹನ್ನೊಂದು ಅಂತಕ್ಕಂಥದ್ದು ಒಂದು ಸಂಯುಕ್ತ ಸಂಖ್ಯೆ ಅನ್ನೋದನ್ನು ನಾವೇನು ಮಾಡ್ಬೋದು? ಸಮರ್ಥನೆಯನ್ನು ಮಾಡ್ಬೋದು. ಮುಂದಿನ ಪ್ರಶ್ನೆ, ರೇಖಾತ್ಮಕ ಬಹುಪದೋಕ್ತಿ ಮತ್ತು ವರ್ಗಾತ್ಮಕ ಬಹುಪದೋಕ್ತಿಯ ಆದರ್ಶ ರೂಪಗಳನ್ನು ಬರೀರಿ ಅಂತ ಕೇಳ್ತಾರೆ. ಇದು ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಅದಾವೆ ಫ್ರೆಂಡ್ಸ್. ಯಾಕಂದ್ರೆ ನಿಮಗೆ ಪ್ರತಿ ಸರಿ ಬರ್ತಕ್ಕಂಥ ಆ್ಯನ್ಯುವಲ್ ಎಕ್ಸಾಮ್ಗೂ ಕೂಡ ಇದನ್ನೇ ಕೇಳ್ತಾರೆ. ಯಾವುದು ಆದರ್ಶ ರೂಪ? ರೇಖಾತ್ಮಕದ್ದು ಆದರ್ಶ ರೂಪ ಏನಾಗಿರ್ತದ? ಬಿ ಎಕ್ಸ್ ಪ್ಲಸ್ ಸಿ ಆಗಿರ್ತದ. ಬಟ್ ವರ್ಗಾತ್ಮಕ ಬಹುಪದೋಕ್ತಿದು ಎಷ್ಟಾಗಿರ್ತದಪ್ಪ ಅಂದ್ರೆ A x square plus b x plus c ಅಂತಕ್ಕಂಥದ್ದು ಆಗಿರ್ತದ ವರ್ಗಾತ್ಮಕ ಬಹುಪದೋಕ್ತಿಯ ಆದರ್ಶದ ರೂಪ. ಇನ್ನೊಂದು ಲೆಕ್ಕ ಇದೆ, ಒಂಬತ್ತನೇ ಪ್ರಶ್ನೆ. ಎರಡು ಧನ ಪೂರ್ಣಾಂಕಗಳ ಮೊತ್ತ ಹದಿನೈದು. ಒಂದು ಸಂಖ್ಯೆಯು ಮತ್ತೊಂದಕ್ಕಿಂತ ಒಂದು ಹೆಚ್ಚಾಗಿದೆ, ಹಾಗಾದರೆ ಆ ಪೂರ್ಣಾಂಕಗಳನ್ನು ಕಂಡುಹಿಡೀರಿ ಅಂತ ಕೇಳಿದರು. ಸೊ ಸಿಂಪಲಾಗಿ ನಾವು ಏನು ಬರ್ಕೊಳ್ಳಂದ್ರೆ x plus y is equal to fifteen ಮತ್ತು x plus one is equal to y. ಅವಾಗ ಏನು ಮಾಡೋಣ? ಸೊ ಸರಳ ರೂಪಕ್ಕೆ ತೆಗೆದುಕೊಂಡು ಬರೋಣ. ಅಲ್ಲಿ ವೈ ಹೋಗ್ತದ, ಎರಡು ಎಕ್ಸ್ ಉಳಿತದ, ಇಲ್ಲಿ ಹದಿನಾಲ್ಕು ಬರ್ತದ. ಹದಿನೈದರಲ್ಲಿ ಒಂದು ಹೋದ್ರೆ ಇದ್ರ ಬೆಲೆ ಏನಾಗ್ತದಪ್ಪ ಅಂತಂದ್ರೆ ಎಕ್ಸ್ is equal to ಎರಡು ಒಂದ್ಲ ಎರಡು ಏಳ. ಇದು ಅಂದರೆ ಏನಾಗ್ತದೆ? ಇದು ಎಕ್ಸ್ is equal to ಹದಿನಾಲ್ಕು ಭಾಗಿಸು ಎರಡು. ಅವಾಗ ಎರಡು ಒಂದ ಎರಡು ಏಳ. ಸೊ ಎಕ್ಸನ ಬೆಲೆ ಎಷ್ಟು ಬತ್ತು? ಏಳು ಬತ್ತು. ಇದೇ ಏಳನ್ನೇ ನಾವೇನು ಮಾಡಬೇಕು? ಸಮೀಕರಣ ಒಂದರಲ್ಲಿ ಆದೇಶವನ್ನು ಮಾಡೋಣ. ಸಮೀಕರಣ ಒಂದರಲ್ಲಿ ಆದೇಶ ಅಂದರೆ ಏನು ಮಾಡಬೇಕು? X plus y is equal to ಹದಿನೈದರಲ್ಲಿ ಎಕ್ಸನ ಬೆಲೆ ಏಳನ್ನು ತುಂಬೋಣ. ಅವಾಗ ಏನಾಗ್ತದೆ? ವೈ ಬೆಲೆ ಕಂಡುಹಿಡಬೇಕಾದ್ರೆ ವೈ is equal to ಹದಿನೈದು ಕಳೆಯುವುದು ಏಳು. ಅವಾಗ ಎಷ್ಟು ಬರ್ತದಪ್ಪ ಅಂದ್ರೆ ಎಂಟು ಬರ್ತದೆ. ಎಂಟು ಅಂತಕ್ಕಂಥದ್ದು ನಿಮ್ಮ ಉತ್ತರ ಆಗಬೇಕು. ಇನ್ನು ಪ್ರತಿ ಸರಿ ನಿಮಗೆ ಏನು ಮಾಡ್ತಾರಪ್ಪ ಅಂದ್ರೆ ಅಭಾಗಲಬ್ಧ ಸಂಖ್ಯೆ ಸಾಧಿಸಲಿಕ್ಕೆ ಕೇಳ್ತಾರೆ. ಸೊ ಇದು ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಅದ. ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಲಿಕ್ಕೆ ಕೇಳಿದ್ದಾರೆ. ಸೊ ಫಸ್ಟ್ ಬರ್ಕೊಡ್ರಿ, ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. Root two is equal to a divided by b ಅಂದರೆ ಎ ಮತ್ತು ಬಿ ಸಹ ಅವಿಭಾಜ್ಯ ಸಂಖ್ಯೆಗಳು, b is not equal to zero ಆಗಿರ್ತದೆ. ಅಂದ್ರೆ ಎರಡು is equal to a square divided by b square, so two b square is equal to a square ಆಗ್ತದೆ. ಎರಡು ಅಂತಕ್ಕಂಥದ್ದು ಎ ಸ್ಕ್ವೇರನ್ನು ಭಾಗಿಸ್ತದೆ, ಎರಡು ಎ ಅನ್ನು ಭಾಗಿಸ್ತದೆ. ಆದ್ದರಿಂದ ಎರಡು ಎ ಅಪವರ್ತನವಾಗಿದೆ. ಆವಾಗ a is equal to two k ಆಗಿರ್ತದೆ. A square is equal to four k square, so two b square is equal to four k square, so b square is equal to four k square. So ಅವಾಗ ನಾವೇನು ಬರ್ಬೋದು? ಟೂ ಬಿ ಸ್ಕ್ವೇರನ್ನು ಭಾಗಿಸ್ತದೆ, ಟೂ ಬಿ ಅನ್ನು ಭಾಗಿಸ್ತದೆ. ಆದ್ದರಿಂದ ಎರಡು ಬಿನ ಅಪವರ್ತನವಾಗಿದೆ. ಎರಡು ಇದು ಎ ಮತ್ತು ಬಿನ ಸಾಮಾನ್ಯ ಅಪವರ್ತನ ಆಗಿದ್ದರಿಂದ ಇದು ನಮ್ಮ ಊಹೆಗೆ ವಿರುದ್ಧವಾಗಿದೆ. ಸೊ ಹೀಗಾಗಿ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಅನ್ನೋದನ್ನು ನೀವು ಬರೆದ್ರೆ ಉತ್ತರವನ್ನು ಕಂಪ್ಲೀಟಾಗಿ ಕೊಡ್ತಾರೆ. ಇನ್ನು ನಿಮಗೆ ಮ್ಯಾಪ್ ಇದೆ. ಸೊ ಮ್ಯಾಪ್ ಕ್ವಶನನ್ನೇ ಕೇಳ್ತಾರೆ. ಕೊಟ್ಟಿರೋ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ನಕ್ಷಾ ವಿಧಾನದಿಂದ ನೀವೇನು ಮಾಡಬೇಕಾಗಿತ್ತಪ್ಪ ಅಂದ್ರೆ ಪರಿಹಾರವನ್ನು ಕಂಡುಹಿಡಿಬೇಕಂತ ಕೇಳಿದ್ರು. ಅಲ್ಲಿ ಏನು ಕೊಡಬೇಕಾಗಿತ್ತು ಲೆಕ್ಕ? Two x plus y is equal to six, two x minus y is equal to ಎರಡು. ಸೊ ಆ ಥರದ್ದು ಎಸ್ ಬಿಂದುಗಳನ್ನು ಬಂದಾಗ two x plus y equal to ಆರ್ದು X ಸೊನ್ನೆ ಮೂರು ಬರ್ತದೆ, ವೈದು ಆರು ಸೊನ್ನೆ ಬರ್ತದೆ. Two x minus y equal to minus ಟೂದಲ್ಲಿ ಎಕ್ಸ್ದು ಸೊನ್ನೆ ಮೈನಸ್ ಒಂದು, ವೈದು ಎರಡು is equal to zero. So ಈ ಥರನಾಗಿರ್ತಕ್ಕಂಥ ನೀವು ಗ್ರಾಫನ್ನು ನಿಮ್ದು ಏನು ಬರಬೇಕಪ್ಪ ಅಂದರೆ ಬರಬೇಕು. ಇಷ್ಟು ಬಿಂದುಗಳನ್ನು ಗುರುತಿಸಿದರೆ ಖಂಡಿತವಾಗಿ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಎಕ್ಸದ ಬೆಲೆ ಒಂದು, ವೈಯದ ಬೆಲೆ ನಾಲ್ಕು ಅಂತಕ್ಕದ್ದನ್ನು ಬರಬೇಕು. ಇಷ್ಟಿತ್ತು ಎಲ್ ಬಿ ಎ ಆಧಾರದಲ್ಲಿರ್ತಕ್ಕಂಥ ಗಣಿತದಲ್ಲಿರ್ತಕ್ಕಂಥ ಎಫ್ ಎ ಒನ್ ಪ್ರಶ್ನೆ ಪತ್ರಿಕೆ. ಸೊ ಇಲ್ಲಿರ್ತಕ್ಕಂಥ ಅಭಾಗಲಬ್ಧ ಸಂಖ್ಯೆ ಸಾಧಿಸೋದಾಗಿರ್ಬೋದು, ವರ್ಗ ಘನ ಪದ ಪ ವರ್ಗ ಘನ ಮತ್ತು ಸರಳ ರೇಖಾತ್ಮಕ ಬಹುಪದೋಕ್ತಿ ಆಗಿರ್ಬೋದು, ಜೊತೆಗೆ ಇಲ್ಲಿ ಅಭಾಗಲಬ್ಧ ಸಂಖ್ಯೆಗಳನ್ನು ಸಾಧಿಸ್ತಕ್ಕಂಥ ಲೆಕ್ಕ ಆಗಿರ್ಬೋದು, ಆಮೇಲೆ ಅಂಕಗಣಿತದ ಮೂಲ ಪ್ರಮೇಯ. ಇವು ಯಾವತ್ತೂ ಕೂಡ ನಿಮ್ಗೆ ಏನಪ್ಪ ಅಂತಂದ್ರೆ ರಿಪೀಟೆಡ್ ಆಗಿರ್ತಕ್ಕಂಥ ಪ್ರಶ್ನೆಗಳು. ಇದನ್ನು ಚೆನ್ನಾಗಿ ನೋಡ್ಕೊಂಡು ಹೋಗಿ, ಒಳ್ಳೆಯ ಅಂಕಗಳಂತೂ ನಿಮಗೆ ಸಿಕ್ಕೇ ಸಿಗ್ತವೆ. ಸೊ ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ವಿಡಿಯೋನ ಲೈಕ್ ಮಾಡಿದ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಸೊ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. So bye.